ಹೈ ಡಿಯರ್ಸ್, ಇವತ್ತು ಒಂದು ಡಿಫ್ರೆಂಟ್ ಆಗಿರುವಂಥ ರೆಸಿಪಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ. ಇದು ಹೈ ಪ್ರೋಟೀನ್ ಜೊತೆಗೆ ಕ್ರಿಸ್ಪಿ ದೋಸೆ, ಕೇವಲ ಕಡಲೆಕಾಳನ್ನು ಬಳಸ್ಕೊಂಡು ಮಾಡಿರುವಂಥ ದೋಸೆ. ಹೇಗೆ ಅಂತ ನೋಡೋಣ ಬನ್ನಿ. ತುಂಬ ಕ್ರಿಸ್ಪಿಯಾಗಿದೆ, ನೀವು ಶಬ್ದ ಕೇಳಿಸ್ಕೊಂಡ್ರೆ ಗೊತ್ತಾಗುತ್ತೆ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ. ಅಷ್ಟೇ ರುಚಿಯಾಗಿರುತ್ತೆ. ಹಾಗೆ ಹೆಲ್ದಿ ಬ್ರೇಕ್ಫಾಸ್ಟ್ ಏನಾದ್ರು ನೀವು ಮಾಡಬೇಕು ಅಂದರೆ ಖಂಡಿತ ಕಡಲೆಕಾಳನ್ನು ಉಪಯೋಗಿಸ್ಕೊಂಡು ಈ ರೀತಿ ಬ್ರೇಕ್ಫಾಸ್ಟ್ ಮಾಡ್ಕೋಬೋದು. ಮೊದಲದಾಗಿ ಕಡಲೆಕಾಳನ್ನು ಸುಮಾರು ಆರರಿಂದ ಏಳು ಗಂಟೆ ನೆನೆಸಿಟ್ಕೋಬೇಕು. ರಾತ್ರಿ ನೆನೆಸಿ ನೀವು ಬೆಳಗ್ಗೆ ಮಾಡ್ಕೋಬೋದು, ಅಥವಾ ಸಂಜೆ ಮಾಡೋದಿದ್ರೆ ಬೆಳಗ್ಗೆ ನೆನೆಸಿಟ್ಟು ಸಾಯಂಕಾಲ ಕೂಡ ಮಾಡ್ಕೋಬೋದು. ಕಡಲೆಕಾಳು ನೆನೆಸಿರೋದಕ್ಕೆ ಸುಮಾರು ಒಂದು ದೊಡ್ಡ ಕಪ್ಪಷ್ಟು ಕಡಲೆಕಾಳಿಗೆ ಒಂದು ಇಂಚಷ್ಟು ಶುಂಠಿ, ಖಾರಕ್ಕೆ ಬೇಕಾಗೋಷ್ಟು ಹಸಿರು ಮೆಣಸಿನ್ಕಾಯಿ ಸುಮಾರು ನಾಲ್ಕು, ಹಾಗೆ ಒಂದು ಸಣ್ಣ ಕಪ್ಪಷ್ಟು ರವೆ ತೊಗೋಬೇಕು. ರವೆ ನಾನಿಲ್ಲಿ ಗೋಧಿ ರವೆ ಉಪಯೋಗಿಸ್ಕೊಂಡಿದ್ದೀನಿ. ನಾರ್ಮಲ್ ನೀವು ಬಾಂಬೆ ರವೆ ಕೂಡ ಹಾಕ್ಕೋಬೋದು. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಸಣ್ಣ ಕಪ್ಪಷ್ಟು ಮೊಸರು, ಇದಿಷ್ಟನ್ನು ಹಾಕಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರೀತಿ ಗ್ರೈಂಡ್ ಮಾಡ್ಕೋಬೇಕು. ಆ ತಕ್ಷಣವೇ ಮಾಡುವಂಥ ದೋಸೆ ಇದು, ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ಫರ್ಮೆಂಟೇಷನ್ ಎಲ್ಲ ಏನು ಮಾಡುವಂಥ ಅವಶ್ಯಕತೆ ಇಲ್ಲ. ಇದೇ ರೀತಿ ನೀವು ಬ್ಯಾಟರ್ ರೆಡಿ ಮಾಡಿಕೊಂಡ್ರೆ ಆಯಿತು. ತುಂಬ ತೆಳ್ಳಗೆಲ್ಲ ಬೇಡ, ಸ್ವಲ್ಪ ಗಟ್ಟಿಯಾಗಿಯೇ ಬ್ಯಾಟರ್ನ ರೆಡಿ ಮಾಡ್ಕೋಬೇಕು. ನಂತರ ಕಾವಲಿ ಬಿಸಿ ಮಾಡಿಕೊಂಡು ನಿಮ್ಗೆ ಎಷ್ಟು ತೆಳ್ಳಗೆ ಬೇಕಿದ್ರೂ ಈ ದೋಸೆ ಮಾಡ್ಕೋಬೋದು. ಯಾವುದೇ ಸೋಡಾ ಆಗಲಿ ಏನೂ ಆಗಲಿ ಏನೂ ಹಾಕುವಂಥ ಅವಶ್ಯಕತೆ ಇಲ್ಲ. ಇನ್ಸ್ಟೆಂಟಾಗಿ ಕ್ರಿಸ್ಪಿ ದೋಸೆ ಕಡಲೆಕಾಳನ್ನು ಬಳಸಿ ಈ ರೀತಿ ಮಾಡಿಕೊಂಡಾಗ ಹೆಲ್ದಿಯಾಗೂ ಇರುತ್ತೆ. ವೆಯ್ಟ್ ಲಾಸ್ ಮಾಡೋರಾಗಲಿ, ಮಕ್ಳಿಗೆ ಡಬ್ಬಿಗೆ ಹಾಕೊಡೋದಕ್ಕಾಗಲಿ, ಅಥವಾ ಶುಗರ್ ಇರೋರು, ಬಿ ಪಿ ಇರೋರು, ಯಾರು ಬೇಕಾದ್ರೂ ತಿನ್ನೋ ಅಂಥ ಹೆಲ್ದಿ ಬ್ರೇಕ್ಫಾಸ್ಟ್ ರೆಸಿಪಿ ಇದು. ಬ್ರೇಕ್ಫಾಸ್ಟ್ ಅಷ್ಟೇ ಅಲ್ಲ, ಯಾವ ಟೈಮಲ್ಲಿ ಬೇಕಿದ್ರೂ ನೀವು ಮಾಡ್ಕೋಬೋದು. ಕಡಲೆಕಾಳು ಒಂದು ನೆನೆಸಿಟ್ಕೊಂಡಿದ್ರೆ, ಫ್ರಿಡ್ಜಲ್ಲಿ ಇಟ್ಕೊಂಡಿದ್ರು ಕೂಡ ತಕ್ಷಣಕ್ಕೆ ನೀವು ತೊಗೊಂಡು ಈ ರೀತಿ ಗ್ರೈಂಡ್ ಮಾಡಿ ಇನ್ಸ್ಟೆಂಟಾಗಿ ದೋಸೆ ಮಾಡ್ಕೋಬೋದು. ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬರ್ತಾ ಇದೆ ಅಂತ. ದೋಸೆ ಕ್ರಿಸ್ಪಿಯಾಗಿ ಬರಬೇಕು ಅಂತ ಅದಕ್ಕೆ ಎಣ್ಣೆ, ತುಪ್ಪ ಎಲ್ಲ ಜಾಸ್ತಿ ಹಾಕಿ ಮಾಡ್ತಾರೆ. ಈ ದೋಸೆಗೆ ಎಣ್ಣೆ ಆಗಲಿ ತುಪ್ಪ ಆಗಲಿ ಜಾಸ್ತಿ ಹಿಡ್ಸೋದೇ ಇಲ್ಲ. ಒಂದೇ ಒಂದು ಚೂರು ಎಣ್ಣೆ ಹಾಕ್ಕೊಂಡು ನೀವು ಕ್ರಿಸ್ಪಿ ದೋಸೆ ಮಾಡ್ಕೋಬೋದು. ಎಣ್ಣೆ ಬದಲಾಗಿ ನೀವು ತುಪ್ಪ ಕೂಡ ಉಪಯೋಗಿಸ್ಕೊಂಡು ದೋಸೆ ಮಾಡ್ಕೋಬೋದು. ಒಂದು ಕಡೆ ಕೆಂಪಗೆ ಬೆಂದಿದೆ ಅಂತ ಗೊತ್ತಾದ ನಂತರ ಇನ್ನೊಂದು ಕಡೆಗೆ ಒಂದು ಮೂವತ್ತು ಸೆಕೆಂಡ್ ಬೇಯಿಸ್ಕೊಂಡ್ರೆ ಸಾಕು. ಕ್ರಿಸ್ಪಿ ದೋಸೆ ನೀವು ಯಾವುದೇ ರೀತಿ ಮಾಡಿದ್ರೂ ತುಂಬ ಚೆನ್ನಾಗಿ ಹೀಗೆ ರೆಡಿಯಾಗುತ್ತೆ. ಸಾಮಾನ್ಯವಾಗಿ ನಾವು ದೋಸೆ ಮಾಡಿದಾಗ ನೀವು ತೋರಿಸಿದಾಗ ಎಷ್ಟು ಕ್ರಿಸ್ಪಿಯಾಗಿರುತ್ತೆ, ನಾವು ಮಾಡಿದಾಗ ಯಾಕೆ ಸರಿಯಾಗಿ ಬಂದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲಿ ಎಕ್ಸಾಂಪಲ್ ಆಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದೇ ಕಾವಲಿ ಮೇಲೆ ಮತ್ತೆ ನಾನು ದೋಸೆ ಹಾಕಿದ್ದೀನಿ, ಆದರೆ ಈ ದೋಸೆ ಮೆತ್ತಗೆ ಬಂದಿದೆ. ಕಾರಣ ಏನು ಅಂದರೆ ಕಾವಲಿ ಜಾಸ್ತಿ ಬಿಸಿ ಆಗಿಬಿಟ್ರು ಕೂಡ ನಮಗೆ ಕ್ರಿಸ್ಪಿ ದೋಸೆ ಬರಲ್ಲ. ಹದವಾಗಿ ಆ ಕಾವಲಿನ ಕಾಯಿಸ್ಕೋಬೇಕು. ಜಾಸ್ತಿ ಕಾವಲಿ ಕಾಯ್ದಿದೆ ಅಂತ ಗೊತ್ತಾದ ನಂತರ ನಾವು ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ಸ್ವಲ್ಪ ಅದು ಬಿ ಏನು ಬಿಸಿನ ಕಮ್ಮಿ ಮಾಡ್ಕೋಬೇಕು. ಆ ಹೀಟನ್ನು ಕಮ್ಮಿ ಮಾಡ್ಕೊಂಡಾಗ ಮತ್ತೆ ನಾವು ಕ್ರಿಸ್ಪಿ ದೋಸೆ ಮಾಡೋದಕ್ಕೆ ಕಾವಲಿ ರೆಡಿಯಾಗಿರುತ್ತೆ. ಓವರ್ ಹೀಟ್ ಮಾಡ್ಕೊಂಡಾಗ ನಿಮಗೆ ಕ್ರಿ ಕ್ರಿಸ್ಪಿ ದೋಸೆ ಮಾಡ್ಕೊಳ್ಳೋದಕ್ಕಾಗಲ್ಲ. ದೋಸೆ ಬ್ಯಾಟರ್ ಹಾಕಿದ ಕೂಡಲೇ ಹೀಟನ್ನ ಕಡಿಮೆ ಮಾಡಬೇಕಂದ್ರೆ ಉರಿನ ಸ್ವಲ್ಪ ಕಮ್ಮಿ ಮಾಡಿಟ್ಕೊಂಡು ಸಣ್ಣ ಉರಿನೇ ಬೇಯಿಸ್ಕೊಂಡಾಗ ಈ ರೀತಿ ಕ್ರಿಸ್ಪಿ ದೋಸೆ ರೆಡಿ ಆಗುತ್ತೆ. ಮೂರನೇ ದೋಸೆ ನಾನು ನಿಮಗೆ ಮತ್ತೆ ಹಾಕಿ ತೋರಿಸಿದ್ದೀನಿ ನೋಡಿ. ಓವರ್ ಹೀಟ್ ಆದಾಗ ಮೆತ್ತ ಮೆತ್ತಗೆ ಬರುತ್ತೆ. ಅದೇ ನೀವು ಉರಿ ಕಡಿಮೆ ಇಟ್ಕೊಂಡು ಮಾಡ್ಕೊಂಡಾಗ ಎಷ್ಟು ಕ್ರಿಸ್ಪಿಯಾಗಿ ಬೇಕಾದ್ರೆ ನೀವು ದೋಸೆ ಮಾಡ್ಕೋಬೋದು. ನೋಡಿದ್ರಲ್ಲ, ಈಸಿಯಾಗಿ ಮಾಡ್ಕೊಳ್ಳೋಂಥ ರೆಸಿಪಿ. ಇದಕ್ಕೆ ಚಟ್ನಿ, ಪಲ್ಯ, ಸಾಂಬಾರು ಏನು ಬೇಕಿದ್ರೂ ಸರ್ವ್ ಮಾಡ್ಬೋದು. ಖಂಡಿತ ನೀವು ಇದೇ ರೀತಿ ಟ್ರೈ ಮಾಡಿ ನೋಡಿ.